ನೋಡಿ, ಮಂಡ್ಯದಲ್ಲಿ ಮೈಶುಗರ್ ಕಾರ್ಖಾನೆ ಆಯಿತು. ಈಗ ಮೈಶುಗರ್ ಶಾಲೆ ಮೇಲೆ ಖಾಸಗಿ ಕಣ್ಣಿಟ್ಟಿದೆ. ನೂರಾರು ಕೋಟಿ ಮೌಲ್ಯದ ಆಸ್ತಿಯನ್ನ ಕಬಳಿಕೆಗೆ ಹುನ್ನಾರ. ಹಾಗಾದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಗುತ್ತಿಗೆ ನೀಡಲು ತಯಾರಿ. ಕಾಂಗ್ರೆಸ್ ನಾಯಕನ ಪಾಲಾಗುತ್ತಾ ಹಾಗಾದ್ರೆ ಮೈಶುಗರ್ ಶಾಲೆ? ಮಾಜಿ ಎಂಎಲ್ಸಿ b ramakrishna ಪಾಲಾಗುತ್ತಾ ಶಾಲೆಯ ಆಸ್ತಿ? ಕೀರ್ತನಾ ಟ್ರಸ್ಟ್ಗೆ ಶಾಲೆ ಗುತ್ತಿಗೆ ನೀಡಲು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಗುತ್ತಿಗೆ ನೆಪದಲ್ಲಿ ಮೈಶುಗರ್ ಶಾಲೆ ಆಸ್ತಿಯನ್ನು ಕಬಳಿಸಲು ಸ್ಕೆಚ್ ಹಾಕಿದ್ರ ಹಾಗಾದ್ರೆ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ನೋಡಿ, ಫ್ಯಾಕ್ಟ್ರಿನೇ ಖಾಸಗೀಕರಣ ಮಾಡಕ್ಕೆ ಹೊರಟಿದ್ರು. ಆವತ್ತು ನಾವು ಎರಡು ವರ್ಷ ಚಳವಳಿ ಮಾಡಿ ನಲವತ್ತು ವರ್ಷ ನಲವತ್ತು ವರ್ಷ ಲೀಸ್ ಹಾಕಿದ್ದಂತ ಫ್ಯಾಕ್ಟ್ರಿನ ಉಳಿಸ್ಕೊಂಡಿದ್ದೀವಿ. ಈಗ ಶಾಲೆ ಮೇಲೆ ಕಣ್ಣು ಬಿದ್ದಿದೆ. ಶಾಲೆ ಮೇಲೆ ಯಾಕೆ ಇವ್ರ ಕಣ್ಣು? ಶಾಲೆ ನಡೀತಾ ಇರೋದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಿಂದ ಉನ್ನತವಾಗಿ.
ಹೈಸ್ಕೂಲ್ ಸ್ಕೂಲ್ನ ಇವತ್ತು ಆಡಳಿತ ಮಂಡಳಿಯವರು ಹದಿನೈದು ವರ್ಷಕ್ಕೆ ಖಾಸಗೀಕರಣ ಮಾಡೋಕೆ ಹೊರಟಿದ್ದಾರೆ. ಅಂದ್ರೆ ಗುತ್ತಿಗೆ ಹೆಸರಲ್ಲಿ, ಗುತ್ತಿಗೆ ಅಲ್ಲ ಇದು, ಪರಭಾರೆ ಇದು. ಹಿಂದೆ ನಾವೊಂದು ಅಧ್ಯಕ್ಷರಿಗೆ ಹೇಳಕ್ ಇಚ್ಛೆ ಪಡ್ತೀವಿ, ಇದೇ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಿಂದೆ ಅವರ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಇವರು ಚಳವಳಿ ಮಾಡಿದ್ರು. ಯಾರು ಎತ್ತಿನ ಗಾಡಿ ಮೆರವಣಿಗೆ ಏನು ಅವತ್ತಿನ ಸರ್ಕಾರ ನಲವತ್ತು ವರ್ಷದ ಇದು ಗುತ್ತಿಗೆ ಕೊಡುವಂತ ಸಂದರ್ಭದಲ್ಲಿ ಖಾಸಗೀಕರಣ ವಿರೋಧ ಮಾಡಿ ಇವರು ಚಳವಳಿ ಮಾಡಿದ್ರು. ಆದ್ರೆ ಇವತ್ತು ಇದೇ ಆಡಳಿತ ಮಂಡಳಿ ಸರ್ಕಾರ ಮತ್ತು ಅಧ್ಯಕ್ಷರು.
ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ಆನಂದ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಏನ್ ಘಟನೆ ಇದು? ಆಕ್ಚುಲಿ ನಾವು ಈ ಹಿಂದೆ ಎಲ್ಲ ನೋಡಿದ್ವಿ, ಸರ್ಕಾರಿ ಜಾಗಗಳನ್ನು ಗುತ್ತಿಗೆ ಕೊಡೋದು, ಅದಾದ್ರ ಮೇಲೆ ಅವರು ಕಂಪ್ಲೀಟ್ ಆಗಿ ಖಾಸಗಿಯವರ ಹಿಡಿತ ಸಾಧಿಸ್ತಾರೆ. ಸೊ ಇಲ್ಲಾಗ್ತಾ ಇರೋದು ಅದೇ ಘಟನೆನ?
ನಿಕೇಶ್, ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮೈಶುಗರ್ ಕಾರ್ಖಾನೆಯನ್ನೇ ನಲವತ್ತು ವರ್ಷಗಳ ಕಾಲ ಲೀಸ್ ಕೊಡೋ ಮೂಲಕ ಖಾಸಗೀಕರಣ ಮಾಡೋದಕ್ಕೆ ಹೊರಟಿತ್ತು. ಆ ಸಂದರ್ಭದಲ್ಲಿ ಮಂಡ್ಯದ ರೈತ ಸಂಘ ಸೇರಿದಂತೆ ಬಹುತೇಕ ಸಂಘಟನೆಗಳು ವಿರೋಧ ಮಾಡಿದ್ವು. ಜೊತೆಗೆ ಆಗ ಕಾಂಗ್ರೆಸ್ ಪಕ್ಷ ಕೂಡ ವಿರೋಧ ಮಾಡಿತ್ತು. ಎಲ್ಲಾ ಕಡೆ ವಿರೋಧವಾದ ಹಿನ್ನೆಲೆಯಲ್ಲಿ ಬಿಜೆಪಿ ಸರ್ಕಾರ ಆ ಮೈಶುಗರ್ ಕಾರ್ಖಾನೆಯನ್ನ ಖಾಸಗೀಕರಣ ಮಾಡುವ ನಿರ್ಧಾರದಿಂದ ಹಿಂದೆ ಸರಿದಿತ್ತು. ಇದೀಗ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಮೈಶುಗರ್ ಆಸ್ತಿ ಮೇಲೆ ಕಣ್ಣು ಬಿದ್ದಂತೆ ಕಾಣಿಸ್ತಾ ಇದೆ. ಮೈಶುಗರ್ ಶಾಲೆಯನ್ನ ಕಾಂಗ್ರೆಸ್ ಪಕ್ಷದ ಮುಖಂಡನಿಗೆ ಗುತ್ತಿಗೆ ಕೊಡೋದಕ್ಕೆ ಮುಂದಾಗಿದೆ. ಇದು ಭಾರಿ ಆಕ್ರೋಶಕ್ಕೆ ಕೂಡ ಕಾರಣ ಆಗ್ತಾ ಇರುವಂತದ್ದು. ಬೆಂಗಳೂರು ಮೈಸೂರು ಹೆದ್ದಾರಿ ಅಂದ್ರೆ ಮಂಡ್ಯದ ಸ್ವರ್ಣಸಂದ್ರ ಬಳಿಯ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲೇ ಹದಿಮೂರು ಎಕರೆ ಜಾಗದಲ್ಲಿ ಮೈಶುಗರ್ ಪ್ರೌಢಶಾಲೆ ಇದೆ. ಈ ಪ್ರೌಢಶಾಲೆ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಆರಂಭ ಆಗಿತ್ತು. ಒಂದು ಕಾಲದಲ್ಲಿ ಉತುಂಗದಲ್ಲಿದ್ದಂತಹ ಶಾಲೆ ಪ್ರೈವೇಟ್ ಶಾಲೆಗೂ ಶೆಡ್ ಹೊಡೆದು ಆ ಮಟ್ಟಕ್ಕೆ ಇತ್ತು. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿಂದ ಏನು ಒಂದು ಭವಿಷ್ಯ ಕಟ್ಕೊಂಡಿದ್ದಾರೆ. ಸಾಕಷ್ಟು ಉನ್ನತ ಹುದ್ದೆಗಳಲ್ಲಿ, ಜೊತೆಗೆ ಹೊರದೇಶದಲ್ಲೂ ಕೂಡ ಅಲ್ಲಿ ಓದಂತವ್ರು ಇದ್ದಾರೆ. ಆದ್ರೆ ಇದೀಗ ಆ ಶಾಲೆಯ ಮೇಲೆ ಏನು ಕಣ್ಣಿಟ್ಟಿರುವಂತಹ ಆಡಳಿತ ಮಂಡಳಿ ಅದನ್ನ ನಮ್ಮ ಕೈಲಿ ಆರ್ಥಿಕ ಒಂದು ಆರ್ಥಿಕ ಹೊರೆಯ ನೆಪದಲ್ಲಿ ಅದನ್ನ ಗುತ್ತಿಗೆ ನೀಡೋದಕ್ಕೆ ಮುಂದಾಗ್ತಾ ಇದೆ. ಇದು ರೈತ ಸಂಘ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಆ ಒಂದು ಜಾಗ ಏನಿದೆ ನೂರಾರು ಕೋಟಿ ಬೆಲೆ ಬಾಳ್ತದೆ. ಆ ಏನು ಈಗ ಗುತ್ತಿಗೆ ಕೊಡುವ ನೆಪದಲ್ಲಿ ಆ ಒಂದು ಜಾಗವನ್ನ ಕಬಳಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಏನು ಒಂದು ಗುತ್ತಿಗೆ ಕೊಡುವಂತ ನಿರ್ಧಾರವನ್ನ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡಿತ್ತು. ಇದೀಗ ಕಾಂಗ್ರೆಸ್ ಪಕ್ಷದ ಏನು ಒಂದು ನಿರ್ಧಾರವೂ ಕೂಡ ಈ ರೀತಿ ಇದೆ ಅಂತ ಹೇಳಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಮಾಜಿ ಎಂಎಲ್ಸಿ b Ramakrishna ಅವರ ಒಡೆತನದ ಕೀರ್ತನ ಎಜುಕೇಶನ್ ಟ್ರಸ್ಟ್ಗೆ ಒಂದು ಹದಿನೈದು ವರ್ಷಕ್ಕೆ ಒಂದು ಲೀಸ್ ಕೊಡೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ತಯಾರಿ ಕೂಡ ಆರಂಭ ಆಗಿರುವಂತದ್ದು. ಇದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಈ ಒಂದು ನಿರ್ಧಾರವನ್ನ ಕೈ ಬಿಡಬೇಕು, ಇಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ. ಫ್ಯಾಕ್ಟರಿ ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿ ಹೋರಾಟವನ್ನ ಮಾಡಿದ್ವಿ ಅದೇ ರೀತಿ ಶಾಲೆ ಉಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
Okay, yes,
ನಾಳೆ ಒಂದು ಸಭೆ ಇದೆ, ಆ ಸಭೆಯಲ್ಲೂ ಕೂಡ ಈ ಒಂದು ವಿಚಾರ ಪ್ರಸ್ತಾಪ ಆಗ್ತದೆ. ಯಾವ ರೀತಿ ಮುಂದೆ ಬೆಳವಣಿಗೆಯನ್ನು ಪಡ್ಕೊಳ್ತದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Nikesh.
okay, thank you Anand ನಿಮ್ಮೆಲ್ಲ ಮಾಹಿತಿ. ನೋಡಿ, ಮಂಡ್ಯದಲ್ಲಿ ಮೈಶುಗರ್ ಕಾರ್ಖಾನೆ ಆಯಿತು. ಈಗ ಮೈಶುಗರ್ ಶಾಲೆ ಮೇಲೆ ಖಾಸಗಿ ಕಣ್ಣಿಟ್ಟಿದೆ. ನೂರಾರು ಕೋಟಿ ಮೌಲ್ಯದ ಆಸ್ತಿಯನ್ನ ಕಬಳಿಕೆಗೆ ಹುನ್ನಾರ. ಹಾಗಾದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಗುತ್ತಿಗೆ ನೀಡಲು ತಯಾರಿ. ಕಾಂಗ್ರೆಸ್ ನಾಯಕನ ಪಾಲಾಗುತ್ತಾ ಹಾಗಾದ್ರೆ ಮೈಶುಗರ್ ಶಾಲೆ? ಮಾಜಿ ಎಂಎಲ್ಸಿ b Ramakrishna ಪಾಲಾಗುತ್ತಾ ಶಾಲೆಯ ಆಸ್ತಿ? ಕೀರ್ತನಾ ಟ್ರಸ್ಟ್ಗೆ ಶಾಲೆ ಗುತ್ತಿಗೆ ನೀಡಲು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಗುತ್ತಿಗೆ ನೆಪದಲ್ಲಿ ಮೈಶುಗರ್ ಶಾಲೆ ಆಸ್ತಿಯನ್ನು ಕಬಳಿಸಲು ಸ್ಕೆಚ್ ಹಾಕಿದ್ರ ಹಾಗಾದ್ರೆ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ನೋಡಿ, ಫ್ಯಾಕ್ಟ್ರಿನೇ ಖಾಸಗೀಕರಣ ಮಾಡಕ್ ಹೊರಟಿದ್ರು. ಆವತ್ತು ನಾವು ಎರಡು ವರ್ಷ ಚಳವಳಿ ಮಾಡಿ ನಲವತ್ತು ವರ್ಷ ನಲವತ್ತು ವರ್ಷ ಲೀಸ್ ಹಾಕಿದ್ದಂತ ಫ್ಯಾಕ್ಟ್ರಿನ ಉಳಿಸ್ಕೊಂಡಿದ್ದೀವಿ. ಈಗ ಶಾಲೆ ಮೇಲೆ ಕಣ್ಣು ಬಿದ್ದಿದೆ. ಶಾಲೆ ಮೇಲೆ ಯಾಕೆ ಇವ್ರ ಕಣ್ಣು? ಶಾಲೆ ನಡೀತಾ ಇರೋದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಿಂದ ಉನ್ನತವಾಗಿ.
ಹೈಸ್ಕೂಲ್ ಸ್ಕೂಲ್ನ ಇವತ್ತು ಆಡಳಿತ ಮಂಡಳಿಯವರು ಹದಿನೈದು ವರ್ಷಕ್ಕೆ ಖಾಸಗೀಕರಣ ಮಾಡೋಕೆ ಹೊರಟಿದ್ದಾರೆ. ಅಂದ್ರೆ ಗುತ್ತಿಗೆ ಹೆಸರಲ್ಲಿ, ಗುತ್ತಿಗೆ ಅಲ್ಲ ಇದು, ಪರಭಾರೆ ಇದು. ಹಿಂದೆ ನಾವೊಂದು ಅಧ್ಯಕ್ಷರಿಗೆ ಹೇಳಕ್ ಇಚ್ಛೆ ಪಡ್ತೀವಿ, ಇದೇ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಿಂದೆ ಅವರ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಇವರು ಚಳವಳಿ ಮಾಡಿದ್ರು. ಯಾರು ಎತ್ತಿನ ಗಾಡಿ ಮೆರವಣಿಗೆ ಏನು ಅವತ್ತಿನ ಸರ್ಕಾರ ನಲವತ್ತು ವರ್ಷದ ಇದು ಗುತ್ತಿಗೆ ಕೊಡುವಂತ ಸಂದರ್ಭದಲ್ಲಿ ಖಾಸಗೀಕರಣ ವಿರೋಧ ಮಾಡಿ ಇವರು ಚಳವಳಿ ಮಾಡಿದ್ರು. ಆದ್ರೆ ಇವತ್ತು ಇದೇ ಆಡಳಿತ ಮಂಡಳಿ ಸರ್ಕಾರ ಮತ್ತು ಅಧ್ಯಕ್ಷ.
ಬಗ್ಗೆ ಮಾಹಿತಿ ಕೊಡ್ತಾರೆ ನನ್ನ ಕಲೀಗ್ ಆನಂದ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಏನ್ ಘಟನೆ ಇದು? ಆಕ್ಚುಲಿ ನಾವು ಈ ಹಿಂದೆ ಎಲ್ಲ ನೋಡಿದ್ವಿ, ಸರ್ಕಾರಿ ಜಾಗಗಳನ್ನು ಗುತ್ತಿಗೆ ಕೊಡೋದು, ಅದಾದ್ರ ಮೇಲೆ ಅವರು ಕಂಪ್ಲೀಟ್ ಆಗಿ ಖಾಸಗಿಯವರ ಹಿಡಿತ ಸಾಧಿಸ್ತಾರೆ. ಸೊ ಇಲ್ಲಾಗ್ತಾ ಇರೋದು ಅದೇ ಘಟನೆನಾ?
ನಿಕೇಶ್, ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮೈಶುಗರ್ ಕಾರ್ಖಾನೆಯನ್ನೇ ನಲವತ್ತು ವರ್ಷಗಳ ಕಾಲ ಲೀಸ್ ಕೊಡುವ ಮೂಲಕ ಖಾಸಗೀಕರಣ ಮಾಡೋದಕ್ಕೆ ಹೊರಟಿತ್ತು. ಆ ಸಂದರ್ಭದಲ್ಲಿ ಮಂಡ್ಯದ ರೈತ ಸಂಘ ಸೇರಿದಂತೆ ಬಹುತೇಕ ಸಂಘಟನೆಗಳು ವಿರೋಧ ಮಾಡಿದ್ವು. ಜೊತೆಗೆ ಆಗ ಕಾಂಗ್ರೆಸ್ ಪಕ್ಷ ಕೂಡ ವಿರೋಧ ಮಾಡಿತ್ತು. ಎಲ್ಲಾ ಕಡೆ ವಿರೋಧವಾದ ಹಿನ್ನೆಲೆಯಲ್ಲಿ ಬಿಜೆಪಿ ಸರ್ಕಾರ ಆ ಮೈಶುಗರ್ ಕಾರ್ಖಾನೆಯನ್ನ ಖಾಸಗೀಕರಣ ಮಾಡುವ ನಿರ್ಧಾರದಿಂದ ಹಿಂದೆ ಸರಿದಿತ್ತು. ಇದೀಗ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಮೈಶುಗರ್ ಆಸ್ತಿ ಮೇಲೆ ಕಣ್ಣು ಬಿದ್ದಂತೆ ಕಾಣಿಸ್ತಾ ಇದೆ. ಮೈಶುಗರ್ ಶಾಲೆಯನ್ನ ಕಾಂಗ್ರೆಸ್ ಪಕ್ಷದ ಮುಖಂಡನಿಗೆ ಗುತ್ತಿಗೆ ಕೊಡೋದಕ್ಕೆ ಮುಂದಾಗಿದೆ. ಇದು ಭಾರಿ ಆಕ್ರೋಶಕ್ಕೆ ಕೂಡ ಕಾರಣ ಆಗ್ತಾ ಇರುವಂತದ್ದು. ಬೆಂಗಳೂರು ಮೈಸೂರು ಹೆದ್ದಾರಿ ಅಂದ್ರೆ ಮಂಡ್ಯದ ಸ್ವರ್ಣಸಂದ್ರ ಬಳಿಯ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲೇ ಹದಿಮೂರು ಎಕರೆ ಜಾಗದಲ್ಲಿ ಮೈಶುಗರ್ ಪ್ರೌಢಶಾಲೆ ಇದೆ. ಈ ಪ್ರೌಢಶಾಲೆ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಆರಂಭ ಆಗಿತ್ತು. ಒಂದು ಕಾಲದಲ್ಲಿ ಉತ್ತುಂಗದಲ್ಲಿದ್ದಂತಹ ಶಾಲೆ ಪ್ರೈವೇಟ್ ಶಾಲೆಗೂ ಶೆಡ್ ಹೊಡೆದು ಆ ಮಟ್ಟಕ್ಕೆ ಇತ್ತು. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿಂದ ಏನು ಒಂದು ಭವಿಷ್ಯ ಕಟ್ಕೊಂಡಿದ್ದಾರೆ. ಸಾಕಷ್ಟು ಉನ್ನತ ಹುದ್ದೆಗಳಲ್ಲಿ, ಜೊತೆಗೆ ಹೊರದೇಶದಲ್ಲೂ ಕೂಡ ಅಲ್ಲಿ ಓದಂತವ್ರು ಇದ್ದಾರೆ. ಆದ್ರೆ ಇದೀಗ ಆ ಶಾಲೆಯ ಮೇಲೆ ಏನು ಕಣ್ಣಿಟ್ಟಿರುವಂತಹ ಆಡಳಿತ ಮಂಡಳಿ ಅದನ್ನ ನಮ್ಮ ಕೈಲಿ ಆರ್ಥಿಕ ಒಂದು ಆರ್ಥಿಕ ಹೊರೆಯ ನೆಪದಲ್ಲಿ ಅದನ್ನ ಗುತ್ತಿಗೆ ನೀಡೋದಕ್ಕೆ ಮುಂದಾಗ್ತಾ ಇದೆ. ಇದು ರೈತ ಸಂಘ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಆ ಒಂದು ಜಾಗ ಏನಿದೆ ನೂರಾರು ಕೋಟಿ ಬೆಲೆ ಬಾಳ್ತದೆ. ಆ ಏನು ಈಗ ಗುತ್ತಿಗೆ ಕೊಡುವ ನೆಪದಲ್ಲಿ ಆ ಒಂದು ಜಾಗವನ್ನ ಕಬಳಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಏನು ಒಂದು ಗುತ್ತಿಗೆ ಕೊಡುವಂತ ನಿರ್ಧಾರವನ್ನ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡಿತ್ತು. ಇದೀಗ ಕಾಂಗ್ರೆಸ್ ಪಕ್ಷದ ಏನು ಒಂದು ನಿರ್ಧಾರವೂ ಕೂಡ ಈ ರೀತಿ ಇದೆ ಅಂತ ಹೇಳಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಮಾಜಿ ಎಂಎಲ್ಸಿ b Ramakrishna ಅವರ ಒಡೆತನದ ಕೀರ್ತನ ಎಜುಕೇಶನ್ ಟ್ರಸ್ಟ್ಗೆ ಒಂದು ಹದಿನೈದು ವರ್ಷಕ್ಕೆ ಒಂದು ಲೀಸ್ ಕೊಡೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ತಯಾರಿ ಕೂಡ ಆರಂಭ ಆಗಿರುವಂತದ್ದು. ಇದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಈ ಒಂದು ನಿರ್ಧಾರವನ್ನ ಕೈ ಬಿಡಬೇಕು, ಇಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ. ಫ್ಯಾಕ್ಟರಿ ಉಳಿಸ್ಕೊಳ್ಳೋದಕ್ಕೆ ಯಾವ ರೀತಿ ಹೋರಾಟವನ್ನ ಮಾಡಿದ್ವಿ ಅದೇ ರೀತಿ ಶಾಲೆ ಉಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
Okay, yes,
ನಾಳೆ ಒಂದು ಸಭೆ ಇದೆ, ಆ ಸಭೆಯಲ್ಲೂ ಕೂಡ ಈ ಒಂದು ವಿಚಾರ ಪ್ರಸ್ತಾಪ ಆಗ್ತದೆ. ಯಾವ ರೀತಿ ಮುಂದೆ ಬೆಳವಣಿಗೆಯನ್ನು ಪಡ್ಕೊಳ್ತದೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. Nikesh.
okay, thank you Anand ನಿಮ್ಮೆಲ್ಲ ಮಾಹಿತಿ.